ಜನಾಂಗದ ಎಲ್ಲರೂ ಅವರೇ, ಕುರುಬರು, ಒಕ್ಕಲಿಗರು, ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥವ್ರು, ಇನ್ಕ್ಲೂಡಿಂಗ್ ಸಾಬ್ರಿಂದನೂ ಅಲ್ಲಿ ವ್ಯವಸಾಯ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ನಾನು ಹೇಳಿರ್ತಕ್ಕಂಥದ್ದು, ಅಲ್ಲಿ ನಾವು ಈ ಹಿಂದೆ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ರೈತನ ಹತ್ರ MUSSಗೋಸ್ಕರ 1 ಎಕರೆನೋ 2 ಎಕರೆನೋ ಜಾಗ ಬಿಡಿಸಿದ್ವಿ. ಮಿಕ್ಕಂಥ ಇದರಲ್ಲಿ ಜಾಗದಲ್ಲಿ ಒಂದಷ್ಟು ಜನ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ರೈತರು ಅದನ್ನು ವ್ಯವಸಾಯ ಮಾಡ್ತಿದ್ದಾರೆ. ಏನು ಮುಸ್ಲಿಂ ಬಾಂಧವರು ಏನು ವ್ಯವಸಾಯ ಮಾಡ್ತಿದ್ದಾರೆ, ಏನು ಅವರ ಜಮೀನುಗಳಿದೆ, ಅವರು ನಮಗೆ ನಾವು ನಿಜವಾಗ್ಲೂ ನಾವು ಅಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರಿಗೆ ನಾನು ಫಾರಂ 53ಲಿ ನಾ ಹಿಂದೆ ನಮ್ಮ ತಾಯಿಯವರಿದ್ದಾಗಲೂ ಮಂಜೂರಾತಿ ಮಾಡಿಕೊಟ್ಟಿದ್ದೀವಿ. ಯಾರು ಅರ್ಹರಿದ್ದಾರೆ ಅವ್ರಿಗೆಲ್ಲ ನಾವು ಮಂಜೂರಾತಿ ಮಾಡಿಕೊಟ್ಟಿರ್ತಕ್ಕಂಥ ಘಟನೆಗಳು ಆನ್ ಲೈನ್ನಲ್ಲಿ ರೆಕಾರ್ಡ್ ಮುಖಾಂತರ ಸಿಗ್ತದೆ. ಈಗ ಅಲ್ಲಿ ಏನಾಗಿದೆ, ಪ್ರಭಾವಿ ಮುಸ್ಲಿಂ ಮುಖಂಡರುಗಳು, ಅವ್ರು ಯಾರು ಹೇಳು ಅಂತ ಹೇಳೋದು ಬೇಡ, ಪ್ರಭಾವಿ ಮುಸ್ಲಿಂ ಮುಖಂಡರುಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ ಫಾರಂ 53ಲಿ ಅರ್ಜಿ ಹಾಕಿರ್ತಕ್ಕಂಥದ್ದು, ಫಾರಂ 57 ಅರ್ಜಿ ಹಾಕಿರ್ತಕ್ಕಂಥದ್ದು, ಅವೆಲ್ಲವನ್ನ ಮರುಪೋಡಿಗಳು ಮಾಡಿಸಿ ಮರು ಅದನ್ನು ಪೋಡ್ ಮಾಡಿಸಿ ಮತ್ತೊಂದು ಮಾಡಿ RTC create ಮಾಡ್ಕೊಂಡು ಅದನ್ನು ಇಲ್ಲದೆ ಹೋದೆಲ್ಲನೂ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಕಾದಷ್ಟು ಬೇಕಾದಷ್ಟು ಉದಾಹರಣೆಗಳು ನನ್ನ ಗಮನಕ್ಕೆ ಬಂದಿದೆ. ನಾನು ಯಾವುದೇ ಕಾರಣಕ್ಕೆ ಮುಸ್ಲಿಂ ಬಾಂಧವರು ನನ್ನ ಜೊತೆ ಭಾಳ ತುಂಬ ಚೆನ್ನಾಗಿದ್ದಾರೆ, ಆತ್ಮೀಯರಾಗಿದ್ದಾರೆ. ನಾನು ಒಂದು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಜಾತಿ ಉದ್ದೇಶ ಇರೋದು ಮಾತಾಡ್ತಕ್ಕಂಥದ್ದಲ್ಲ. ನೀವು ಅದರಿಂದ ನೋವಾಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ನಾನು ಕೇಳ್ತಕ್ಕಂಥದ್ದು ನಿಮಗೆ ಹೇಳಿರ್ತಕ್ಕಂಥದ್ದು, ನಾನು ಅಲ್ಲಿ ಯಾರು ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ಅಲ್ಲಿ ಬೇರೆ ಇನ್ಯಾರು ಮುಖಂಡರುಗಳು ಬಂದು ಅಲ್ಲಿ ಜಮೀನುಗಳನ್ನ ಪರ್ಚೇಸ್ ಮಾಡ್ತಾ ಇಲ್ಲ. ನೀವು ಆ ಸಿಟಿ ಅದೇ ಬೇರೆ ಬೇರೆಯವರು ಬೇರೆ ಬೇರೆ ಲ್ಯಾಂಡ್ ತಗೊಂಡಿದ್ದಾರೆ, ಎಷ್ಟು ಲ್ಯಾಂಡು ಅಲ್ಲಿದೆ ಅಂತ ನೋಡಿಸಿ, ಯಾರ್ಯಾರ ಹೆಸರಿದೆ ಅಂತ ತೆಗೀರಿ. ಸುಮ್ಮನೆ ನಾವು ಹೇಳ್ತಕ್ಕಂಥದ್ದು, ಗ್ರಾಮೀಣ ಪ್ರದೇಶದ ವಾಸ ಮಾಡ್ತಕ್ಕಂಥ ರೈತನ್ನ ಜಮೀನನ್ನ ಬೇರೆಯವ್ರಿಗೆ ಹೋಗಬಾರ್ದು, ಯಾವನ್ ಹಕ್ಕಿದಾನೆ ಅವನಿಗಾಗಬೇಕು ಅನ್ನೋಂಥದ್ದು ನನ್ನೊಂದು ತೀರ್ಮಾನ, ನನ್ನ ಒಂದು ಆತ್ಮಸಾಕ್ಷಿ ಮಾತಿದು. ಇದಾದ್ರಲ್ಲಿ ಯಾವುದಕ್ಕೆ ನೀವು ವೈರಲ್ ಮಾಡಿ ಏನು ಹಂಗಾರೆ ಮಾತಾಡೋದು, ಸಹಜವಾಗಿ ಮಾತಾಡೋದು ತಪ್ಪ. ದಯಮಾಡಿ ಇದನ್ನು ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನು ಎಲ್ಲ ಸಮಾಜದವರಲ್ಲಿ ವಿನಂತಿ ಮಾಡ್ತೇನೆ. ನಮಸ್ಕಾರ.